ತುಂಬ ರುಚಿಕರವಾದಂತಹ, ತುಂಬ ಟೇಸ್ಟಿ, ಮಕ್ಕಳಿಗೂ ಇಷ್ಟ ಆಗುವಂಥದ್ದು ಆ್ಯಂಡ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ homemade ಬೋರ್ನ್ವಿಟಾವನ್ನು ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ವಿ. ಅಂಗಡಿಯಿಂದ ತರಬೇಕಾಗಿಲ್ಲ, ಮನೆಯಲ್ಲೇ ನೀವು ಮನೆಯಲ್ಲೇ ಮಾಡಿಕೊಂಡು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನೆನೆಸಿ ಸಿಪ್ಪೆಯನ್ನು ತೆಗೆದು ಸನ್ಲೈಟ್ನಲ್ಲಿ ಒಣಗಿಸಿ ಈ ಥರ ಬಾದಾಮಿಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಬಾದಾಮಿಯ ವಿಶೇಷತೆಗಳು ಏನು ಅಂತ ಡ್ರೈ ಫ್ರೂಟ್ಸ್ ಲಡ್ಡು ವಿಡಿಯೋದಲ್ಲೇ ಆಲ್ರೆಡಿ ತಿಳಿಸ್ಕೊಟ್ಟಿರೋದ್ರಿಂದ ಮತ್ತೆ ತಿಳಿಸ್ಕೊಡ್ಬೇಕಾಗಿರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಗೋಡಂಬಿ, ಹಾಗೆ ವಾಲ್ನಟ್ಟು, ಹಾಗೆ ಪಂಪ್ಕಿನ್ ಸೀಡ್, ಹಾಗೆಯೇ ಸನ್ಫ್ಲವರ್ ಸೀಡ್, ಇದಿಷ್ಟನ್ನು ಕೂಡ ಡ್ರೈ ಫ್ರೂಟ್ಸ್ ಲಡ್ಡುಗೂ ಯೂಸ್ ಮಾಡಿದ್ದೀವಿ. ಅದೇ ರೀತಿ ಬೋರ್ನ್ವಿಟಾಗೂ ಕೂಡ ಯೂಸ್ ಮಾಡಿದ್ವಿ. ಆಮೇಲೆ ಕೋಕೋ ಪೌಡರ್ ಮತ್ತು ಕೆಂಪು ಕಲ್ಸಕ್ಕರೆ. ಕೆಂಪು ಕಲ್ಸಕ್ಕರೆ ವಿಶೇಷವಾಗಿ ಒಣ ಕೆಮ್ಮು, ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸ್ತದೆ. ಹಾಗೆಯೇ ರಾತ್ರಿ ಕಾಡುತ್ತಲ್ಲ ಒಣ ಕೆಮ್ಮು, ಅದಕ್ಕೆ ನೀವು ಕೆಂಪು ಕಲ್ಸಕ್ಕರೆನ ತಿಂದರೆ ರಾಮಬಾಣವಾಗಿದೆ. ಕೆಂಪು ಕಲ್ಸಕ್ಕರೆಯನ್ನು ತಾಳೆ ಮರದ ಹಾಲಿನಿಂದ ತಯಾರು ಮಾಡಲಾಗುತ್ತೆ. ಹಾಗೆ ಅದಾದಮೇಲೆ ಫ್ಲೇವರ್ಗೋಸ್ಕರ ಇಲ್ಲಿ ಏಲಕ್ಕಿಯನ್ನು ಯೂಸ್ ಮಾಡಿರುವಂಥದ್ದು. ಫಸ್ಟು ಬಾಣಲೆನ ಇಟ್ಕೊಳ್ಳೋಣ, ಅದನ್ನು ಲೈಟಾಗಿ ಹುರ್ಕೋಬೇಕು. ಹೇಗೆ ನಾವು ಡ್ರೈ ಫ್ರೂಟ್ಸ್ ಲಡ್ಡು ಹುರ್ಕೊಂಡಿದ್ವಿ ಅದೇ ಥರ ಬಾದಾಮಿಯನ್ನು ಮತ್ತು ಇತರ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಲೈಟಾಗಿ ಹುರ್ಕೋಬೇಕಾಗತ್ತೆ. ಬಾದಾಮಿಯ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತಿರುವಂಥದ್ದು ಏನು ಅಂದರೆ, ಬಾದಾಮಿ ವಿಟಮಿನ್ ಇ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಮಟ್ಟ ಜಾಸ್ತಿ ಇರುತ್ತೆ. ಅದಾದಮೇಲೆ ಗೋಡಂಬಿ ಹಸಿವನ್ನು ನಿಯಂತ್ರಿಸುವಂತಹ ಶಕ್ತಿಯನ್ನು ಹೊಂದಿದೆ. ಹಾಗೆ ವಾಲ್ನಟ್ಟು ನೆನಪಿನ ಶಕ್ತಿ, ಮಕ್ಕಳಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗೋದಕ್ಕೂ ವಾಲ್ನಟ್ನ ತಿನ್ನೋದಕ್ಕೆ ಕೊಡಬೇಕು. ಅದಾದಮೇಲೆ ಸನ್ಫ್ಲವರ್ ಸೀಡ್ ಮತ್ತು ಪಂಪ್ಕಿನ್ ಸೀಡ್ ಇದೆರಡನ್ನೂ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಇದು ತುಂಬ ಕ್ರಿಸ್ಪಿ ಆಗಬೇಕು, ಹಾಗೆಯೇ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಬೇಗ ಇದು ಬ್ರೌನ್ ಆಗುವಂತಹದ್ದಿರುತ್ತೆ. ಸೊ ಹಾಗಾಗಿ ಈ ಥರ ಲೈಟಾಗಿ ಹುರ್ಕೋಬೇಕು. ಅದಾದಮೇಲೆ ಈ ಥರ ಸಣ್ಣ ಜಾರ್ ಏನಿರುತ್ತೆ, ಮಿಕ್ಸಿ ಏನು ಬಂದಿರುತ್ತಲ್ಲ ಅದರೊಟ್ಟಿಗೆ ಸಣ್ಣ ಜಾರ್ ಇರುತ್ತೆ, because fine powder ಆಗುತ್ತೆ ಈ ಜಾರನ್ನ ಯೂಸ್ ಮಾಡೋದ್ರಿಂದ. ಹಾಗೆ ಈ ಜಾರ್ಗೆ ಎಲ್ಲ ಹುರಿದಿಟ್ಟಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಈ ಥರ ಪೌಡರ್ ಮಾಡ್ಕೋಬೇಕು. ಫೈನ್ ಪೌಡರ್ ಆದರೆ ಹಾಲಿನಲ್ಲಿ ಕರಗುತ್ತೆ, ಹಾಗೆ ಬಾಯಿಗೆ ಸಿಕ್ಕೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಚೆನ್ನಾಗಿ ಒಂದೊಂದೇ ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಪೌಡರ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೋಕೋ ಪೌಡರ್ ಹೃದಯದ ಆರೋಗ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಮೂಡ್ ಬೂಸ್ಟರ್ ಆಗಿರುತ್ತೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ಹಾಗೆ ಕಡಿಮೆ ಕ್ಯಾಲೋರಿಯನ್ನು ಹೊಂದಿರುತ್ತೆ. ಇದು ಕೋಕೋ ಪೌಡರ್ ಬಂದು ಯಾವುದೇ ರೀತಿ ಶುಗರ್ ಆ್ಯಡೆಡ್ ಇರೋದಿಲ್ಲ, ಜಸ್ಟ್ ಕಲರ್ ಮತ್ತು ಫ್ಲೇವರ್ಗೆ ನಾವು ಯೂಸ್ ಮಾಡಿರುವಂತಹದ್ದು. ಸ್ವೀಟಿಗೆ ನಾವು ಆಲ್ರೆಡಿ ಏನು ಕಲ್ಲು ಸಕ್ಕರೆನ ಮಿಕ್ಸಲ್ಲಿ ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಅದಾದಮೇಲೆ ಕೋಕೋ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಲಿಟ್ಲ್ ಹೆಲ್ಪರ್ ಬಂದು ನಮಗೆ ಕೋಕೋ ಪೌಡರ್ನ ಹಾಕೋದಕ್ಕೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿರುತ್ತೆ. ನೀವು ಹಾಲು, ಬಿಸಿ ಹಾಲು ಏನಿರುತ್ತೆ ಅದಕ್ಕೆ 1 ಸ್ಪೂನು ಅಥವಾ 2 ಸ್ಪೂನು, ನಿಮ್ಮ ಟೇಸ್ಟ್ ಹೇಗಿರುತ್ತೋ ಅದ್ರ ಮೇಲೆ 2 ಸ್ಪೂನು ಅಥವಾ 1 ಸ್ಪೂನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ ಫ್ರಿಜ್ನಲ್ಲಿ ಇಟ್ಟು ನೀವು ತುಂಬ ದಿನಾನೂ ಯೂಸ್ ಮಾಡ್ಕೋಬೋದು. ಯಾವುದೇ ರೀತಿ ಪ್ರಿಸರ್ವೇಟಿವ್ ಇರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಹಾಗೆ ಮಕ್ಕಳಿಗೂ ಕೊಡ್ಬೋದು, ಗರ್ಭಿಣಿಯರಿಗೂ ಕೊಡ್ಬೋದು, ವೃದ್ಧರಿಗೂ ಕೊಡ್ಬೋದು. ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.